Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಬುಕ್ಕಿಗೆ ಬಂದಿದ್ದೀವಿ. ನಾಟಿ ಕ್ರಾಸಿಗೂ ಭೇಟಿಯಾಗಕ್ಕೆ ಬಂದಿದ್ದೀವಿ. ಅಣ್ಣ ನಮಸ್ತೆ, ತಮ್ಮ ಹೆಸರು?
ಬರ್ತಿದ್ದೀರಾ? ಚೆನ್ನಾಗಿ ಬರ್ತೀನಿ.
ಸಂತಮಣ್ಣ ಅಂತ.
ಸಂತಮಣ್ಣ ಅಂತ. ಅಣ್ಣ ಯಾವ ಊರು, ಯಾವ ತಾಲೂಕು?
HK Namal taluk, Mandya district.
H cross, Mandya district. ಅಣ್ಣ ತಮ್ಮ ಹೆಸರು? ನೀ ಕಡೆ ಬರ್ರಣ.
ನಮ್ಮ ಹೆಸರು ಚಂದು ಅಂತ ಅಣ್ಣ.
ನನ್ನ ಹೆಸರು ಪವನ್ ಅಂತ.
ಹಾಂ.
ನಾವಿಬ್ರು ಒಂದೇ ಊರು, HK Nagalli, Nagamangala taluk, Mandya district.
ಅಣ್ಣ education?
Education degree complete ಆಗಿದೆ.
ನಿಮ್ಮದು?
ನಾನು 10th.
10th. ಅಣ್ಣ ಯಜಮಾನ್ರೆ, ನಿಮಗೆ ದನಿಂದ ಯಾವ ಥರ ಅನುಭವ ಆಗಿದೆ?
ನೀನಲ್ಲಿ ಊಟ ಬೆಳೆದಾಗಿದೆ ಅದೇ ಅನ್ನು.
ಹುಟ್ಟು ದನಿಂದ ಅದೇ ನಮಗೆ.
ದನಿಂದನಾ? ಇವು ಎಷ್ಟು ಹೇಳ್ತಾ ಇದ್ದೀರಾ?
ಯಾವ ಇವ 55 ಹೇಳ್ತಾ ಇದ್ದೀವಿ.
55.
ಹಾಂ.
ಇವು ಎಕಡೆಯಿಂದ ಕೊಂಡ್ಕೊಂಬಂದ್ರಿ?
ಊರಲ್ಲೇ ಇದ್ದು.
ಊರಲ್ಲೇ ಇದ್ವಾ? ಅಲ್ಲೂ ಎರಡೆರಡದು.
ಅಲ್ಲಿ ಎರಡರಲ್ಲೂ.
ಅವು ಅವಲ್ಲಾಗಿದೆ.
ಅವಲ್ಲಾಗಿಲ್ಲ.
ಅವೇನು ಹೇಳ್ತಿದ್ದೀರಾ?
ಅವು 65.
ಇವಕ್ಕೆ ಮೇಂಟೆನೆನ್ಸ್ ಯಾವ ಥರ ಮಾಡ್ತೀರಾ?
ಇವು ಮೇವು ತಿಂಡಿ ಹಾಕ್ತೀವಿ.
ಹಾಂ.
ಅಷ್ಟೇ, ಮೇಯಿಸ್ತೀವಿ.
ಬೆಸ್ತೀವಿ.
ಬದಿ ಕಟ್ಟಿ.
ತಿಂಗಳು ಸಾಕಿದ್ದೀವಿ.
ಅಣ್ಣ ಹೇಳಿ ಅಣ್ಣ.
12 ತಿಂಗಳು ಸಾಕಿದ್ದೀವಿ ಕರವ. ಚಿಕ್ಕದ್ರಲ್ಲಿ ತಂದು 12 ತಿಂಗಳು ಸಾಕಿ ನಾವು ವ್ಯವಸಾಯ ಮಾಡಿದ್ದೀವಿ. 12 ತಿಂಗಳು ರಾಗಿ ಭತ್ತ ವ್ಯವಸಾಯ ಮಾಡಿ ಇವಕ್ಕೇನು ಏನು ಪಾಲಿಸಿ ಏನು ಇದು ಮಾಡೋದಲ್ಲ, ಮಾಮೂಲಿ ಸಂಜೆ ಒಂದೊಂದು ಟೈಮ್ ತಿಂಡಿ ಅಷ್ಟೇ.
ಹಾಂ.
ಒಂದೊಂದು ಟೈಮ್ ತಿಂಡಿ ಮಾಮೂಲಿ ಹೊಲ್ತ ತಗೊಂಡೋಗಿ ಕಟ್ತೀವಿ, ಮತ್ತು ನೀರು ಕುಡಿಸಿ ಇಟ್ಕೊಂಬರ್ತೀವಿ. ಕೆಲಸ ಮಾಡೋಕ್ಕೋಸ್ಕರ ಮಡಿಕೊಂಡಿದ್ದೀವಿ ಅಷ್ಟೇ. ನಮಗೆ ಏನೇ ಆದರೂ ಮನೇಲಿ ಒಂದು ಜೊತೆ ಕೆಲ್ಸಕ್ಕಂತ ಇರಬೇಕು, ಅದಕ್ಕೋಸ್ಕರ ಕೆಲ್ಸಕ್ಕಂತ ಮಡಿಕೊಂಡಿದ್ದೀವಿ. ಅವು ಹಳ್ಳಿಕಾರ್ ಅಂತ ಅದು ನಾಟಿ ಕರುಗಳಿವು.
ಹಾಂ.
ಇವು ಮಾಮೂಲಿ ಜಾತ್ರೆಗಂತ ತಂದಿರೋದು ಇವು. ನಾವು ಬೇರೆ ಚುಂಚನಕಟ್ಟೆಯಿಂದ ತಗೊಂಬಂದು ಇಲ್ಲಿ ಮಾರಕ್ಕಂತ ತಗೊಂಬಂದಿರೋ ಕರುಗಳಿವು. ಇವೆಲ್ಲ ನಮ್ಮೂರು HK ದಾವಣಿ ಇವೆಲ್ಲ. ಇವರೆಲ್ಲ ನಮಗೆ ಪ್ರೋತ್ಸಾಹ ಕೊಡೋರು. ಅವರು ಅವ್ರ ತಾತನ ಕಾಲಿಂದ ಅವರೆಲ್ಲ ದನ ಕಟ್ಟಿ ನಮಗೆ ಪ್ರೋತ್ಸಾಹ ಕೊಡ್ತಾರಂತ ಇವರು.
ನಿಮಗೆ ಸಾಥ್ ಕೊಡ್ತಾರೆ ಬಲ.
ಬಲ ಅಂತ ನಮಗೇನು ಗೊತ್ತಿಲ್ಲ. ಇವ್ರು ಏನೋ ಇವ್ರ ಕೈ ಕೆಳಗಡೆ ನಾವು ಕಟ್ಕೊಂಡು ನಮಗೂ ಯುವಕರು ಬೆಳಿಬೇಕಂತ ಅವ್ರು ಬೆಳೆಸ್ತಾ ಇದ್ದಾರೆ. ನಾವು ಹಳ್ಳಿಕಾರ್ ಉಳಿಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು. ಲಕ್ಷ ಹಳ್ಳಿಕಾರ್ ಹಾಕಿದ್ದ ಲಕ್ಷ ಹಳ್ಳಿಕಾರ್ ಇರ್ಬೇಕನ್ನೋದು ನಮ್ಮ ಆಸೆ.
ನಿಮ್ಮ ಆಸೆ.
ನಮ್ಮ ಆಸೆ.
ಅಣ್ಣ ಇವಾಗ ನೀವು ಓದ್ಕೊಂಡು ಮತ್ತೆ ಇದನ್ನ ಮಾಡ್ತಾರ, ನಿಮ್ಗೇನು ಅನಿಸುತ್ತೆ?
ನಮ್ಗೆ ಏನು ಅನ್ಸುತ್ತೆ ಅಣ್ಣ, ಫಾರ್ಮರಿಂಗ್ ನಮ್ಗೆ ಇಷ್ಟ. ಫಾರ್ಮರು ಓದಬೇಕು, ಓದಿ ಎಜುಕೇಷನ್ ಮಾಡ್ಬೋದು. ಬೇರೆಯವ್ರ ಕೈಗಳೇ ಕೆಲಸ ಮಾಡೋಕ್ಕಿಂತ ನಮ್ಮ ಕೈ ಕೆಳಗಡೆ ಬೇರೆಯವ್ರ ಕೆಲಸ ಕೊಡೋದು, ಬೇರೆಯವ್ರ ಕೈ ಒಂದು ಮಾತಂತವೆ ಇದು ಮಾಡ್ಕೊ ಅವ್ರ ಕೈ ಕಡೆ ಕೆಲಸ ಮಾಡೋಕ್ಕಿಂತ ಮನೇಲೇ ಆದಷ್ಟು ಕೆಲಸ ಮಾಡ್ಕೊಂಡು ರೈತರು ಚೆನ್ನಾಗಿರ್ಬೇಕು. ಬೇರೆಯವ್ರಿಗೆ ಅವ್ರ ಇರ್ತಗಟ್ಟೆ ನಮ್ಮ ಮನೆ ಕೆಲಸ ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡೋ ಬದಲು ಆದಷ್ಟು ಊರಲ್ಲೇ ಕೆಲಸ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಇರ್ಬೇಕನ್ನೋದು ನಮ್ಮ ಆಸೆ.
ಅಣ್ಣ ತಮ್ಮ ಹೆಸರು?
ಪವನ್ ಅಂತ.
ಪವನ್ ಅಂತ.
ನಮ್ದೆಲ್ಲ ನಮ್ದು ಒಂದೇ ದಾವಣಿ ಎಲ್ಲ ಅಂದರೆ ಒಂದೇ, ನಮ್ಮೂರು ದಾವಣಿ ಎಲ್ಲ ಒಂದೇ ಇದೆ.
ನಾನು ನಮ್ಮ ಅಪ್ಪ ಮೊದಲೆಲ್ಲ ನಮ್ಮ ಅಪ್ಪರು ಕೊಡ್ತಾಯಿದ್ರು, ಇವಾಗ ಅವ್ರು ಕೊಟ್ಟು ಆಯ್ತಾ ಇಲ್ಲ. ಇವಾಗ ಹೊಸ್ದಾಗಿ ನಾನು ಕಟ್ತಾ ಇದ್ದೀನಿ, ನಮ್ಮ ದವಣಿನೇ ಇದು. ಇವಾಗ ಜನ್ರೇಷನಲ್ಲಿ ಏನಂತ ಎಲ್ಲ ದನಗಳು ಯಾರು ಇಷ್ಟಪಡಲ್ಲ. ನನ್ನ ಬಗ್ಗೆ ಅಂದರೆ ಒಬ್ಬರು ಬೈಕ್ ತಗೋಬೇಕಂದ್ರೆ, ಒಬ್ರು ಬೈಕ್ ತಗೊಂಡ್ರೆ ಅವ್ರಿಗೂ ಬೈಕ್ ತಗೋಬೇಕಂತ ಖುಷಿ.
ಏ ನಾನು ಮಾತಾಡ್ತಾ ಇಲ್ಲ.
ನಮಗೆ ಎತ್ತು ತಗೊಂಡ್ರೆ ಎತ್ತು ಸಾಕಬೇಕು, ಚೆನ್ನಾಗಿರ್ಬೇಕು, ಚೆನ್ನಾಗಿ ಎತ್ತು ಅಂತ ನಾವು ಸಾಕೋದು ಅಂತ ಹೇಳ್ತೀವಿ.
ಹಾಂ ಅಣ್ಣ, ನಿಮ್ಮ ಎಜುಕೇಷನು?
ಎಜುಕೇಷನ್ 10th.
10th. ಅಣ್ಣ, 10th pass ಮಾಡಿ ಏನು ಮುಂದಕ್ಕೆ ಹೋಗಿದ್ವಿ ಅಣ್ಣ?
ಮುಂದಕ್ಕೇನು ಹೋಗಿಲ್ಲ ನನಗೆ. ಹಳ್ಳಿಕಾರು ಹಳ್ಳಿಕಾರು ಬೆಳಿಬೇಕು.
ಹಳ್ಳಿಕಾರು.
ಎನಿ ಟೈಮ್ ನಮ್ಮ ಮನೆ ಒಂದು ಜೊತೆ ದನ ಇದ್ದೇ ಇರ್ತೇವೆ ಯಾವಾಗಲೂ.
ಹಾಂ,
ನಮಗಿದು ಸ್ವಲ್ಪ ಖುಷಿ ಸಾಕ್ಬೇಕಂದ್ರೆ ಹಳ್ಳಿಕಾರು.
ಇವಾಗ ಸುಮಾರು ಜನ ಹುಡುಗಿ ಮತ್ತು ಕಾರು ಪೈಬು ಬಸ್.
ಅದು ಹೇಳ್ತಾರಲ್ಲ, ಇವಾಗ ರೋಡಲ್ಲಿ ನಾವು ದನ ಹೊಡ್ಕೊಂಡು ಹೋಗ್ತಾರೆ, ಕಾರ ಹತ್ತಿಂದ ಬಂದು ಬರ್ತಾಯಿದ್ರೆ ನಿಲ್ಲಿಸ್ಬಿಟ್ಟು ನೋಡ್ತಾರೆ, ಏ ಎಂಥ ದನ ಕಟ್ಟವನೆ, ಇಂಥ ಹಳ್ಳಿಕಾರು ಕಟ್ಟವನೆ, ಜೋಡಿ ಚೆನ್ನಾಗಿದೆ, ಊಟ ಚೆನ್ನಾಗಿದೆ ಅಂತ ಹೇಳ್ತಾರೆ. ರೋಡಲ್ಲಿ ಅಂತ ಬರ್ತಾರೆ ಸಾಕು, ಕಾರಲ್ಲಿ ನಾವು ಎತ್ತು ಹೊಡ್ಕೊಂಡು ಹೋಗ್ತೇವೆ ರೋಡಲ್ಲಿ, ಕಾರಲ್ಲಿ ನಿಲ್ಲಿಸ್ಬಿಟ್ಟು ನೋಡ್ತಾನೆ, ಎಂಥ ದನ ಕಟ್ಟವನೆ, ಎಂಥ ಹೋರಿ ಕಟ್ಟವನೆ ಅಂತ. ನಮ್ಗೆ ಅದೇ ಒಂಥರ ಖುಷಿ. ಇವಾಗ ರೋಡಲ್ಲಿ ಒಂದು ಜೊತೆ ದನ ಹೊಡ್ಕೊಂಡಿದ್ರೆ ಹುಡುಗಿರು ತಿರ್ಗಿ ನೋಡ್ಬೇಕು, ಬೈಕ್ ನೋಡೋದಲ್ಲ. ಹುಡುಗಿರು ನಾವು ರೋಡಲ್ಲಿ ದನ ಇಟ್ಕೊಂಡು ಹೋಗ್ತಾ ಇದೀವಿ ಅಂದ್ರೆ ಹುಡುಗಿರು ತಿರ್ಗಿ ನೋಡ್ಬೇಕು ನಮ್ಮನ್ನ. ಆ ಥರ ಜನ್ರೇಷನ್ ಇವಾಗ ನಮಗೊಂಥರ ಖುಷಿ.
ಆಯ್ತು, ಫುಲ್ ಖುಷಿಯಾಗಿದ್ದೀರಾ ಇವತ್ತು? ಫುಲ್ ಖುಷಿಯಾಗಿದ್ದೀರಾ ಮಾರ್ಕೆಟಲ್ಲಿ?
ಆ ಥರ ಏನಿಲ್ಲ, ಸ್ವಲ್ಪ ಖುಷಿಯಾಗಿದ್ದೀವಿ. ಒಂದು ಸ್ವಲ್ಪ ಜಾತ್ರೆ ಅಲ್ವಾ, ಹಂಗೆ ಇರಬೇಕು.
ಅಣ್ಣ, ಇನ್ನೂ ಎಷ್ಟು ದಿನ ನಡೀತೆ?
ಇನ್ನು 3-4 ದಿವಸ ಇರುತ್ತೆ.
ಅಣ್ಣ, ನೀವು ಏನು ಕಮ್ಟಿ ಗಿಮ್ಟಿ ಏನಾರು ಹಾಕಿದ್ದೀರಾ ಏನು?
ಇಲ್ಲ, ಹಂಗೇನಿಲ್ಲ. ನಾವೇನು
ಮಾಲೀಕರು ಹೆಂಗೆ ಬರ್ತಾವ್ರೆ, ಏನು ದನ ಕೇಳ್ತಾವ್ರಾ ಅಥವಾ ಸುಮ್ಮನೆ ನೋಡಿ?
ದನ ಕೇಳ್ತಾ ಇದ್ದಾರೆ, ಪರವಾಗಿಲ್ಲ. ಒಂದು ಸ್ವಲ್ಪ ಇನ್ನು ಪಾಲ್ಟಿಗಳು ಒಂದು ಸ್ವಲ್ಪ ಕಡಿಮೆ, ನಾಳೆಯಿಂದ ಒಂದು ಸ್ವಲ್ಪ ಜಾತ್ರೆ ರಂಗಾಗುತ್ತೆ
ರೇಟಿಗೆ ಬರ್ತಾ ಇಲ್ಲ
ಹಾಂ ಹಾಂ,
ನಾಳೆಯಿಂದ.
ಇವತ್ತಿನ ಡೇಟು.
ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು.
ಹಾಂ.